ಕಲಾಭಿಮಾನಿಗಳೇ, ಕಲಾ ರಸಿಕರೇ, ಕಲಾ ಬಂಧು ಬಾಂಧವರೇ, ನಿಮಗೆಲ್ಲ ಫಿಲ್ಮ್ ಅಂಡ್ ಮೋರ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಅಂದು ಶಿವರಾಜ್ ಕುಮಾರ್ ಅವರು ಸಿನಿಮಾ ರಂಗಕ್ಕೆ ಬಂದು 80ಕ್ಕೂ ಅಧಿಕ ಸಿನಿಮಾವನ್ನ ಮಾಡಿದರು. ಆದರೆ ಆ ಸಿನಿಮಾ ಅವರ ಜೀವನದಲ್ಲಿ ಒಂದು ಮೈಲುಗಲ್ಲಾಗಿ ನಿಂತುಕೊಳ್ತು. ಆ ಸಿನಿಮಾ ಅವರಿಗೆ ಕರ್ನಾಟಕ ಫಿಲ್ಮ್ ಫೇರ್ ಅವಾರ್ಡ್ನಲ್ಲಿ ಬೆಸ್ಟ್ ಆಕ್ಟರ್ ಅವಾರ್ಡನ್ನು ತಂದುಕೊಡ್ತು. ಆ ಚಿತ್ರವನ್ನು ನಿರ್ದೇಶನ ಮಾಡಿದ್ದು TS Nagabharana ಅವರು. ಆ ಸಿನಿಮಾ ಒಂದು ಕಾದಂಬರಿ ಆಧಾರಿತ ಸಿನಿಮಾ ಆಗಿತ್ತು. ಶಿವರಾಮ್ ಕಾರಂತರು ಬರೆದಂತಹ ಚಿಗುರಿದ ಕನಸು ಕಾದಂಬರಿಯಿಂದ ಈ ಸಿನಿಮಾ ಆಯಿತು. ಈ ಸಿನಿಮಾದಲ್ಲಿ ಒಬ್ಬರು ಮುಖ್ಯವಾದಂತಹ ವ್ಯಕ್ತಿ ಕಾಣಿಸ್ಕೊಂಡಿದ್ರು. ಆವತ್ತಿಗೆ ಅವರು ಒಬ್ಬ ಸೈಡ್ ಆಕ್ಟರ್ ಅಥವಾ ಒಬ್ಬ ಜೂನಿಯರ್ ಆರ್ಟಿಸ್ಟ್ ಆಗಿದ್ರು. ಆದರೆ ಇಂದು ಆ ವ್ಯಕ್ತಿ ಒಬ್ಬ ಸೂಪರ್ ಸ್ಟಾರ್ ಆಗಿದ್ದಾರೆ. ಅವರು 60ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕಾಣಿಸಿದ್ದಾರೆ. ಆ ವ್ಯಕ್ತಿ ಇಂದು ಹಲವಾರು ವೆಬ್ ಸೀರೀಸ್ಗಳಲ್ಲಿ, ಸಿನಿಮಾಗಳಲ್ಲಿ ಕಾಣಿಸಿಕೊಂಡು ಬಾಲಿವುಡ್ನ ಅತ್ಯಂತ ಅದ್ಭುತ ನಟರಲ್ಲಿ ಇವರು ಕೂಡ ಒಬ್ಬರಾಗಿದ್ದಾರೆ. ಅವರ ಹೆಸರು pankaj tripathi. Pankaj tripathi ಅವರು ಚಿಗುರಿದ ಕನಸು ಸಿನಿಮಾದಲ್ಲಿ ಕೆಲವೇ ಕ್ಷಣಗಳು ಕಾಣಿಸ್ಕೊಳ್ತಾರೆ. ಅಲ್ಲಿ ಅವರು ಶಿವರಾಜ್ ಕುಮಾರ್ ಅವರ ಹಾಸ್ಟೆಲ್ ಫ್ರೆಂಡ್ ಆಗಿ ಕಾಣಿಸ್ಕೊಳ್ತಾರೆ. ಆದರೆ ಅವರಿಗೆ ಅಲ್ಲಿ ಯಾವುದೇ ಕ್ರೆಡಿಟ್ ಸಿಕ್ಕಿರೋದಿಲ್ಲ. ಅದಕ್ಕೂ ಮುಂಚೆ ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದಲ್ಲಿ ತಮ್ಮ ಅಭಿನಯ ತರಬೇತಿಯನ್ನು ಪಡೆದಿದ್ದಂತಹ pankaj tripathi ಅವರು ಟಾಟಾ ಟೀ ಅವರ ಒಂದು ಜಾಹೀರಾತಿನಲ್ಲಿ ಒಬ್ಬ ರಾಜಕಾರಣಿಯ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ರು.
नमस्कार।
अरे सर को नमस्कार करो।
मैं आपका वोट मांगने आया हूँ।
अरे आइए ना सर, बैठिए। रामू काका, सर के लिए भी एक चाय। खैर चाय लीजिए।
हर सुबह सिर्फ उठो मत।
ಇದಾದ ನಂತರ 2004ರಲ್ಲಿ ಅಭಿಷೇಕ್ ಬಚ್ಚನ್ ಅವರ ರನ್ ಸಿನಿಮಾದಲ್ಲಿ ಕೂಡ ಇವರು ಕಾಣಿಸ್ಕೊಂಡಿದ್ರು. ಆದರೆ ಅವರ ಪಾತ್ರಕ್ಕೆ ಯಾವುದೇ ಹೆಸರು ಕೂಡ ಇದ್ದಿರಲಿಲ್ಲ. ಹೀಗೆ ಸಣ್ಣ ಪುಟ್ಟ ಪಾತ್ರಗಳನ್ನ ಮಾಡ್ತಾ ಮಾಡ್ತಾ ಇಂದು 60ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಹಾಗೂ ವೆಬ್ ಸೀರೀಸ್ಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಬಿಹಾರದ ಒಂದು ಸಣ್ಣ ಪಟ್ಟಣದಿಂದ ಬಂದಂತಹ ಇವರು ಇಂದು ಸೂಪರ್ ಸ್ಟಾರ್, ಒಂದು ಅತ್ಯದ್ಭುತ ನಟರಾಗಿ ತಮ್ಮನ್ನು ಗುರುತಿಸಿಕೊಂಡಿದ್ದಾರೆ. ಆದ್ರಿಂದ ಸ್ನೇಹಿತರೆ, ಇವತ್ತು ಯಾರಾದರೂ ಸೈಡ್ ಆಕ್ಟರ್ ಅಥವಾ ಜೂನಿಯರ್ ಆರ್ಟಿಸ್ಟ್ ಆಗಿರ್ಬೋದು, ಆದರೆ ಮುಂದೊಂದು ದಿನ ಸೂಪರ್ ಸ್ಟಾರ್ ಆಗ್ಲೂಬಹುದು ಅನ್ನೋದನ್ನ ಇವರು ಸಾಧಿಸಿ ತೋರಿಸಿದ್ದಾರೆ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ನಿಮ್ಮವರ ಜೊತೆ ಹಂಚಿಕೊಳ್ಳಿ, ಒಂದು ಲೈಕ್ ಕೊಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.